ಭಾರತ್ ಮಾತಾ ಕಿ बोलो ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. EPS 95 ಪಿಂಚಣಿದಾರರ ಹೋರಾಟಕ್ಕೆ, EPS 95 ಪಿಂಚಣಿದಾರರ ಹೋರಾಟಕ್ಕೆ, EPS 95 ಪಿಂಚಣಿದಾರರ ಹೋರಾಟಕ್ಕೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿ.
ರಾಷ್ಟ್ರೀಯ ಸಂಘರ್ಷ ಸಮಿತಿ ಹಾಗೂ EPS 95, BMTC ಹಾಗೂ KSRTC ವತಿಯಿಂದ ಆಯೋಜಿಸಿದ್ದ ಇಪಿಎಸ್ ಪಿಂಚಣಿದಾರರ ಬೃಹತ್ ಪ್ರತಿಭಟನೆ ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಆಗಸ್ಟ್ 27, 2024 ರಂದು ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮದಂದು ಜರುಗಿತು. ಸಂಯಮ, ಶಿಸ್ತು ಮತ್ತು ಶಾಂತಿಗೆ ಹೆಸರಾದ KSRTC, BMTC ಹಾಗೂ ಇತರೆ ಹತ್ತಾರು ಕಂಪನಿಗಳ ನಿವೃತ್ತ ನೌಕರರು ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದು, ಇಂದು ನಿವೃತ್ತರ ಆಕ್ರೋಶದ ಕಟ್ಟೆ ಒಡೆದಿತ್ತು. ಈ ಪ್ರತಿಭಟನಾ ಸಭೆಗೆ ಸಮರೋಪಾದಿಯಲ್ಲಿ ಜನಸಾಗರವೇ ನೆರೆದಿತ್ತು. ನಿವೃತ್ತರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕಚೇರಿ ಆವರಣದಲ್ಲಿ ಅಧಿಕಾರಿಗಳ ವಿರುದ್ಧ ಕೂಗಿದ ಧಿಕ್ಕಾರದ ಘೋಷಣೆ ಮಾರ್ದನಿಸಿತು. ಸಂಘದ ಪ್ರಧಾನ ಕಾರ್ಯದರ್ಶಿ ಡೋಲಪ್ಪನವರು ಎಲ್ಲಾ ಮುಖಂಡರು ಹಾಗೂ ಪ್ರತಿಭಟನಾಕಾರರನ್ನು ಸ್ವಾಗತಿಸಿ ಹೋರಾಟದ ರೂಪುರೇಷೆ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ರಾಷ್ಟ್ರೀಯ ಸಂಘರ್ಷ ಸಮಿತಿ ಮುಖ್ಯ ಸಂಯೋಜಕರಾದ ರಮಕಾಂತ ನರಗುಂದರವರು ಮಾತನಾಡಿ, ಹೆಚ್ಚುವರಿ ಪಿಂಚಣಿಗೆ ಸಂಬಂಧಿಸಿದಂತೆ ನ್ಯಾಯಾಲಯದ ಆದೇಶವಿದ್ದು, ಅದರಂತೆ ಅವರು ಹೆಚ್ಚುವರಿ ಪಿಂಚಣಿ ಪಡೆಯಲು ಅವಕಾಶವಿದ್ದು, ಕನಿಷ್ಠ ಹೆಚ್ಚುವರಿ ಪಿಂಚಣಿ ಪಡೆಯಲು ಯಾವುದೇ ಕೋರ್ಟ್ ಆದೇಶವಿರುವುದಿಲ್ಲ. ಅದಕ್ಕಾಗಿ ನಾವು ನಮ್ಮ ಹೋರಾಟವನ್ನು ಮುಂದುವರಿಸಿ ಎಲ್ಲರಿಗೂ ನ್ಯಾಯ ದೊರಕಿಸಲು ಎನ್ಎಸಿ ಸಂಕಲ್ಪ ಮಾಡಿದೆ ಎಂದಿರುತ್ತಾರೆ. ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರವರು ಮಾತನಾಡಿ, ಇಪಿಎಫ್ಒ ಅಧಿಕಾರಿಗಳು ಇಂದು ದೇಶಾದ್ಯಂತ ಹಮ್ಮಿಕೊಂಡಿರುವ ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮ ಕೇವಲ ವ್ಯರ್ಥ ಪ್ರಯತ್ನವಾಗಿದ್ದು, ಇದರಿಂದ ನಿವೃತ್ತರಿಗೆ ಯಾವುದೇ ಪ್ರಯೋಜನವಿಲ್ಲ. ಕೇಂದ್ರ ಸರ್ಕಾರ ಇದೇ ಆಗಸ್ಟ್ 24 ರಂದು ತನ್ನ ಸಂಪುಟ ಸಭೆಯಲ್ಲಿ ಪಿಂಚಣಿ ಯೋಜನೆ ರೂಪಿಸಿದ್ದು, ಈ ಯೋಜನೆಯಲ್ಲಿ ಇಪಿಎಸ್ ನಿವೃತ್ತರನ್ನು ಕಡೆಗಣಿಸಿ ಕೇಂದ್ರ ಸರ್ಕಾರದ ನೌಕರರಿಗೆ ಎಲ್ಲಾ ಪಿಂಚಣಿ ಸೌಲಭ್ಯವನ್ನು ನೀಡಿರುವುದು ಅತ್ಯಂತ ಖಂಡನೀಯ ಎಂದಿರುತ್ತಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ತೀವ್ರಗೊಳಿಸಲಾಗುವುದು ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿರುತ್ತಾರೆ. ಎಲ್ಲ ನಿವೃತ್ತರು ಒಗ್ಗಟ್ಟು ಪ್ರದರ್ಶಿಸಬೇಕು, ಇನ್ನೂ ಅಸಂಖ್ಯಾತ ಸಂಖ್ಯೆಯಲ್ಲಿ ನಿವೃತ್ತರು ಪ್ರತಿಭಟನಾ ಸಭೆಗೆ ಆಗಮಿಸಬೇಕು ಎಂದು ಎನ್ಎಸಿ ಅಧ್ಯಕ್ಷರಾದ ಜಿಎಸ್ಎಂ ಸ್ವಾಮಿರವರು ಕರೆ ನೀಡಿರುತ್ತಾರೆ. ಅಧಿಕಾರಿಗಳು ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸದೆ ಹೋದಲ್ಲಿ ದೇಶಾದ್ಯಂತ ಇರುವ ಎಲ್ಲ ಇಪಿಎಫ್ಒ ಕಚೇರಿಗೆ ಬೀಗ ಹಾಕಿ ಪ್ರತಿಭಟಿಸಲಾಗುವುದು ಎಂದು ಎಚ್ಚರಿಕೆ ನೀಡಿರುತ್ತಾರೆ. ಅಧ್ಯಕ್ಷರಾದ ಶಂಕರ್ ಕುಮಾರ್ ಸಭೆಯಲ್ಲಿ ಮಾತನಾಡಿ, ನಮ್ಮ ಹೋರಾಟ ಇಷ್ಟಕ್ಕೆ ನಿಲ್ಲುವುದಿಲ್ಲ, ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಕೇಂದ್ರ ಸರ್ಕಾರ ಹಾಗೂ ಇಪಿಎಫ್ಒ ಅಧಿಕಾರಿಗಳನ್ನು ಬಗ್ಗು ಬಡಿಯಲು ತಾವೆಲ್ಲರೂ ಸಜ್ಜಾಗಬೇಕು ಎಂದು ಸಭೆಯಲ್ಲಿ ಮನವಿ ಮಾಡಿರುತ್ತಾರೆ. ಉಪಾಧ್ಯಕ್ಷರಾದ ಸುಬ್ಬಣ್ಣ ಮಾತನಾಡಿ, ಇಪಿಎಫ್ಒ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ವಿಳಂಬ ನೀತಿ ಅನುಸರಿಸುತ್ತಿದ್ದು, ಇಪಿಎಸ್ ನಿವೃತ್ತರನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದು, ಪಿಂಚಣಿ ಲೆಕ್ಕಾಚಾರದ ತತ್ತೆ ನೀಡುತ್ತಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ.
ಈ ದಿನ ಇಪಿಎಫ್ಒ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುತ್ತಿದ್ದು, ಜಂಟಿ ಆಯ್ಕೆ ಪತ್ರದಲ್ಲಿನ ಎಲ್ಲಾ ನ್ಯೂನತೆಗಳನ್ನು ಸರಿಪಡಿಸಿ ಅರ್ಹ ನಿವೃತ್ತರಿಗೆ ಹೆಚ್ಚುವರಿ ಪಿಂಚಣಿ ನೀಡಬೇಕೆಂದು ಮನವಿ ಮಾಡಿರುತ್ತಾರೆ. ಅಂತಿಮವಾಗಿ ಮನವಿ ಪತ್ರ ಸ್ವೀಕರಿಸಲು ಸ್ಥಳಕ್ಕಾಗಮಿಸಿದ ಇಪಿಎಫ್ಒ ಅಧಿಕಾರಿಗಳಿಗೆ ಈವರೆಗಿನ ಎಲ್ಲಾ ಬೆಳವಣಿಗೆಗಳನ್ನು ತಿಳಿಸುವಂತೆ ಮುಖಂಡರು ಕೇಳಿದ ಪ್ರಶ್ನೆಗಳಿಗೆ ಅಧಿಕಾರಿಗಳು ಉತ್ತರಿಸಲಾಗದೆ ತಬ್ಬಿಬ್ಬಾದರು. ನಂತರ ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ ನಮ್ಮ ಎಲ್ಲ ಮನವಿ ಪತ್ರಗಳನ್ನು ಕೇಂದ್ರ ಕಾರ್ಮಿಕ ಸಚಿವಾಲಯಕ್ಕೆ ಈಗಾಗಲೇ ಕಳುಹಿಸಿಕೊಟ್ಟಿದ್ದು, ಅದರ ಎಲ್ಲಾ ವಿವರಗಳನ್ನು ನೀಡುವುದಾಗಿ, ಇಂದಿನ ಮನವಿ ಪತ್ರವನ್ನು ಸಹ ತಮ್ಮ ಉಲ್ಲೇಖದೊಂದಿಗೆ ಕಳುಹಿಸಿಕೊಡುವುದಾಗಿ ತಿಳಿಸಿರುತ್ತಾರೆ. ಇಂದಿನ ಸಭೆಯ ನಿರ್ವಹಣೆಯನ್ನು ಪದಾಧಿಕಾರಿಗಳಾದ ನಾಗರಾಜು, ರುಕ್ಮೇಶ್ ಹಾಗೂ ಮನೋಹರ್ ರವರು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿಕೊಟ್ಟರು. ಪ್ರತಿಭಟನಾ ಸಭೆ ಅತ್ಯಂತ ಆವೇಶಭರಿತವಾಗಿದ್ದು, ಕೇಂದ್ರ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಿರುತ್ತದೆ ಎಂದು ನಂಜುಂಡೇಗೌಡರವರು ತಿಳಿಸಿದರು.
ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಮತ್ತು ವಿವಿಧ ನಿಗಮ ಮತ್ತು ಮಂಡಳಿ ಹಾಗೂ ವಿವಿಧ ಖಾಸಗಿ ಕಂಪನಿ ಮತ್ತು ಕಾರ್ಖಾನೆಗಳಿಂದ ಆಗಮಿಸಿರುವ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರುತ್ತೇನೆ.
ಈ ಕಾರ್ಯಕ್ರಮ ಭಾರತಾದ್ಯಂತ ಎಲ್ಲ ಕಡೆ ನಡೆದಿದೆ. ಯಾರೋ ನಾ ಮಾತಾಡುವಾಗ ಕೆಲವು ಜನ ಮಾತಾಡ್ತಾ ಇದ್ದರು, ಹೈಯರ್ ಪೆನ್ಷನ್ ನೀವೇನು ಮಾತಾಡ್ತಾ ಇಲ್ಲ ಸ್ವಾಮಿ, ಯಾರು ಹೇಳಿದಿರಿ? ಕೈ ಮುಗಿದು ಹೇಳ್ತೀನಿ, ಎಲ್ಲ ಪೆನ್ಷನ್ದಾರರು ನಮಗಷ್ಟೇ, ಹೈಯರು ಲೋಯರು ಪೆನ್ಷನ್ ಅಂತೂ ಅವನಿಗೆ ಬೇಕಾ? ಪೆನ್ಷನ್ದಾರರಿಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿ ಹೈಯರ್ ಪೆನ್ಷನ್ಗೆ ಹಾದಿ ತೋರಿಸಿದೆ, ಲೋವರ್ ಪೆನ್ಷನ್ಗೇನು ಹಾದಿ ತೋರಿಸಿಲ್ಲ. ಅದಕ್ಕೆ ಲೋವರ್ ಪೆನ್ಷನ್ನು ಹಾಗೂ ಸುಪ್ರೀಂ ಕೋರ್ಟ್ ಆರ್ಡರ್ ಏನು ಬಂದಿದೆ ಅದಕ್ಕೆ ಲಾಗು ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸ್ನೇಹಿತರೆ, ಪ್ರಪ್ರಥಮವಾಗಿ ಇವತ್ತು ಏನು ನಿಧಿ ಆಪ್ಗೆ ನಿಕಟ್ ಅಂದ್ರೆ ಸಂಧಾನದ ಮೂಲಕ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳಿ EPFO ಅಧಿಕಾರಿಗಳು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ. ಆ ಪ್ರಕಟಣೆ ಅನುಸಾರ ನಾವು ಇಲ್ಲಿ ಸೇರಿದ್ದೇವೆ. ಇದು ನಮ್ಮ 18ನೇ ಮೀಟಿಂಗು. 18 ಸಾರಿ ಬಂದು ನಾವು ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಿದ್ದೇವೆ. ಇವತ್ತು ನಾವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೇವೆ, ನಿಧಿ ಆಪ್ಗೆ ನಿಕಟ್ ಯಾವ ಪುರುಷಾರ್ಥಕ್ಕಾಗಿ ಮಾಡ್ತಾ ಇದ್ದೀರಾ? ಇದ್ರ ಮಾಡ್ತಕ್ಕಂಥ ಉದ್ದೇಶ ಏನು? ನಿಧಿ ಆಪ್ಗೆ ನಿಕಟ್ನಲ್ಲಿ ಯಾವ ಸಮಸ್ಯೆಗಳನ್ನ ಬಗೆಹರಿಸಿದ್ದೀರಾ? ಹೈಯರ್ ಪೆನ್ಷನ್ಗೆ ನಾವು ಜಾಯಿಂಟ್ ಆಪ್ಷನ್ ಕೊಟ್ಟು 2 ವರ್ಷ ಆಯ್ತು. 2 ವರ್ಷ ಬೇಕಾ ನಿಮ್ಗೆ? ನಾವು ಮನವಿ ಕೊಟ್ಟ ಪತ್ರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ನೀವು ಪ್ರತಿಕ್ರಿಯೆ ಕೊಟ್ಟಿದ್ದೀರಾ? ನಮ್ಮ ಮನವಿ ಪತ್ರಕ್ಕೆ ಸಂಬಂಧಿಸಿದಂತೆ ನೀವು ಯಾವಕ್ಕೆ ಜವಾಬು ಕೊಟ್ಟಿಲ್ಲ? ಈ ಎಲ್ಲ ಅಂಶಗಳ ಬಗ್ಗೆ ಪ್ರಶ್ನೆ ಮಾಡ್ತೀವಿ ಸ್ನೇಹಿತರೆ.
ನೆರೆದಿರುವಂತಹ ನಮ್ಮ KSRTC ಇರ್ಬೋದು, BMTC ಇರ್ಬೋದು, ITI ಇರ್ಬೋದು, HMT ಇರ್ಬೋದು, BA ಇರ್ಬೋದು, ಎಸ್ಕಾರ್ಟ್ ಇರ್ಬೋದು, ಮತ್ತು NGF ಇರ್ಬೋದು, ಮೈಸೂರು ಲ್ಯಾಂಪ್ ಇರ್ಬೋದು, ಎಲ್ಲ ಸಂಘಟನೆಗಳು, ಯಾವ ಸಂಘಟನೆಗಳನ್ನ ನಾವು ಬಿಟ್ಟಿಲ್ಲ.
ಎಲ್ಲಾ ಸಂಘಟನೆಯ ಕಾರ್ಯಾಧ್ಯಕ್ಷರು, ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿ ಸದಸ್ಯರು, ಬೆಂಗಳೂರಿರುವಂತಹ, ಕರ್ನಾಟಕ ಇರುವಂತಹ ಎಲ್ಲಾ ಸಂಘಟನೆಗಳು NAC ಜೊತೆ ಕೈ ಜೋಡಿಸಿದವೆ. ಇವರೆಲ್ಲರೂ ಸಹ ನಾವು ಸ್ವಾಗತ ಮಾಡ್ತೀವಿ. ಎಲ್ಲರೂ ಬಂದ್ರೆ ಸಹ ನಮಗೆ ಸ್ಟ್ರೆಂತ್, ಒಗ್ಗಟ್ಟು, ಮತ್ತೆ ನೀವೆಲ್ಲ ಸ್ಟ್ರೆಂತ್ ಅನ್ನ ತೋರಿಸಿದ್ರೆ ನಾವು ಸರ್ಕಾರಕ್ಕೆ ನಮ್ಮ ಧಿಕ್ಕಾರವನ್ನ ತಿಳಿಸ್ಬೋದು. ಇದನ್ನು ಹೇಳೋದಕ್ಕೆ ನಾವು ಯಾವ ಸಂಘಟನೆ ಕಾರ್ಮಿಕರು ಇಲ್ಲಿ ಮೇಲ್ ನಿಂತಿರೋರು ಒಂದೇ, ತಾವು ಒಂದೇ, ಎಲ್ಲರೂ ಒಂದೇನೆ. EPS ಪೆನ್ಷನ್ದಾರರು ಅಂದ್ರೆ ಒಂದೇನೆ. ಹಾಗೆ ಹೈಯರ್ ಪೆನ್ಷನ್ದಾರರು ಸಹ ನಮ್ಮ ಬಾಂಧವರೇ, ನಮ್ಮ ಕುಲ ಬಾಂಧವರೇ, ನಮ್ಮ ಸ್ನೇಹಿತರೇ. ಈ ಹೈಯರ್ ಪೆನ್ಷನ್ ಬಗ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ. ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಮಾನ ಆದಾಗೆ ಅವರನ್ನ ಬೇಗ ಅದನ್ನ ತೀರ್ಮಾನ ಮಾಡಬೇಕು. ಅವ್ರು ಏನಿದೆ ನಿಧಾನ ಧೋರಣೆಯನ್ನ ಮಾಡ್ತಿರುವಂತಹ EPS ಅಧಿಕಾರಿಗಳಿಗೆ ಧಿಕ್ಕಾರವಿರಲಿ. ಈ ದಿನ ಹೈಯರ್ ಪೆನ್ಷನ್ ಪರವಾಗಿ ಒಂದು ಮೆಮೊರಾಂಡಮ್ ಸಹ ಕೊಡ್ತಾ ಇದೀವಿ. ಅದನ್ನ ಕಮಿಷನರ್ ಕೊಟ್ಟು ಹೇಳ್ತೀವಿ, ಬೇಗ ಸೆಟ್ಲ್ ಮಾಡಿ. ಯಾರು ಇಷ್ಟು 2 ವರ್ಷ ಯಾಕೆ ಕೊಡ್ತಾ ಹೋಗಿ, ನೋಟಿಸ್ ಕೊಡಿ, ಅವ್ರಿಗೆ ಸೆಟ್ಲ್ ಮಾಡಿ. 2 ವರ್ಷಕ್ಕೆ ದುಡ್ಡು ಎಷ್ಟಾಯ್ತು, ಲಾಸ್ ಆಯ್ತು, ನಮಗೆ ತೊಂದರೆ ಇದೆ ಅಂತ ಹೇಳಿದ ನಿಟ್ಟಿನಲ್ಲಿ ಈ ದಿನ ಒಂದು ನಾವು ಮೆಮೊರಾಂಡಮ್ ಮಾಡಿದ್ವಿ ಹೈಯರ್ ಪೆನ್ಷನ್ ಬಗ್ಗೆ.
ಈ ಹೋರಾಟದ ಪ್ರತಿಫಲವಾಗಿ ಎಲ್ಲಿಗೆ ಬಂದು ನಿಂತಿದೆ ಅಂದರೆ ಕೇಂದ್ರ ಸರ್ಕಾರದ ಬಾಯಿ ಹತ್ರ ಬಂದಿದೆ. ಅವ್ರು ಬಾಯಿ ಬಿಡಬೇಕು ಇವಾಗ, ಅವರು ಕುತ್ತಿಗೆ ದಾಟಿ ಬಾಯಿ ಹತ್ರ ಬಂದಿದೆ ಅವ್ರಿಗೆ. ಇಲ್ಲಿ ನಮ್ಮ ಹೋರಾಟದ ಸಂಕೇತ ಅದು. ನಾವು ಈ ನಿಧಿ ಆಪ್ಕೆ ನಿಕಟ್ ಅಂತ ಏನು ಮಾಡ್ತಾರೆ, ಪ್ರತಿ ತಿಂಗಳು 27ನೇ ತಾರೀಕು ಬರ್ತಾನೆ ಇದೀವಿ. 18ನೇದು ಇದು ಬರ್ತಾ ಇರೋದು. ಗೌಡ್ರು ಹೇಳ್ದಂಗೆ ಕೋಣದ ಮುಂದೆ ಕಿಂದ್ರಿ ಬಾರಿಸ್ದಂಗೆ ಆಗೋಗಿದೆ. ಕೋಣದ ಮುಂದೆ ಕಿಂದ್ರಿ ಬಾರಿಸಿದ್ರೆ ಏನು ಪ್ರಯೋಜನನೇ ಇಲ್ಲ. ಚೌಟಿ ಏಟ್ ಬೀಳ್ಬೇಕು ಅದಕ್ಕೆ. ಚೌಟಿ ಏಟ್ ಬಿದ್ದಾಗಲೇ ಅದು ಸ್ವಲ್ಪ ಕೊಸರಾಡೋದು, ಇದು ಮಾಡೋದು, ರೆಸ್ಪಾನ್ಸ್ ಮಾಡೋದು. ಆ ಕಾರಣಕ್ಕೆ ನಾವೆಲ್ಲ ಜಾಗೃತರಾಗಿ, ಸ್ವಾಮಿಯವರು ಒಂದು ಹೇಳಿದ್ದಾರೆ ಬೀಗ ಜಡಿಯೋ ಕಾರ್ಯಕ್ರಮ ಅಂತ, ಅದರಲ್ಲಿ ಭಾಗವಹಿಸಬೇಕು.
ಸಮಸ್ಯೆಯನ್ನು ಈಗಾಗಲೇ ನಾವು ನಾಯಕರಿಗೆ ಮನದಟ್ಟು ಮಾಡಿದ್ದೀವಿ. ಇದೇ ದಿನ 30ನೇ ತಾರೀಕು ದೆಹಲಿಯಲ್ಲಿ ನಡೀತಕ್ಕಂಥ ಸಭೆಯಲ್ಲಿ ಮಿನಿಮಮ್ ಪೆನ್ಷನ್ ಮತ್ತೆ ಹೈಯರ್ ಪೆನ್ಷನ್ ಈ ಎರಡರ ಬಗ್ಗೆ ಸಹ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
Last time also you have given representations regarding on this issue, sir. From time to time for the past 4 months, I am giving the copies of these things which we have been forwarded to Delhi office through our zonal office. For
No reply is received from you because there are 4 pages representation we have given.
no, sir, we have marked. I have given the copies to you, sir. Which yes, sir, that is already given here, sir.
No, just you are forwarding. Forward letter is of no use. What we need to understand.
Sir, this is the problem. This is the problem, sir.
No, because you must give concrete reply for our representation stating all allegations made in this representation.
Agreed, sir.
Otherwise, how can the people will come to know?
These are to be no. Actually, these are to be answered by our head office, sir.
This is a very serious issue because you must properly reply to this representation because earlier representation, okay.
Practically,
For today, what we are submitting representation, you have to give reply, pairwise reply you have to give, and our people should know what reply you are going to give.
yes, sir.
These are all very important issues.
Agreed, sir.
Today, we are giving the representation.
Agreed, sir.
Please.
Sir, I just wanted to put.